ನಿನಗಾಗಿ ಸೀರಿಯಲ್ ಈಗ ನೀವು ನೋಡ್ತಿದ್ದೀರಾ. ನಿನಗಾಗಿ ಸೀರಿಯಲಲ್ಲಿ ಈಗ ಒಂದು ದೊಡ್ಡ ಮಟ್ಟಿಗೆ ಈಗ ಆಘಾತಕಾರಿ ಸುದ್ದಿ ಬರ್ತಾ ಇದೆ. ಹೌದು, ನಿನಗಾಗಿ ಸೀರಿಯಲಲ್ಲಿ ಖ್ಯಾತ ನಟರಾಗಿ ಈಗ ಜೀವ ಪಾತ್ರ ಮಾಡ್ತಿರುವಂಥ ನಟ ಇನ್ನಿಲ್ಲ ಅಂತಲೇ ಹೇಳ್ಬೋದು. ನಿಜಕ್ಕೂ ಕೂಡ ಇದೊಂದು ಶಾಕಿಂಗ್ ಮಾಹಿತಿ. ಹಾಗಾದ್ರೆ ಏನಾಯ್ತು ಇಲ್ಲಿ ನೋಡೋಣ ಬನ್ನಿ. ಅದಕ್ಕೂ ನಾವು ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸದ್ಯ ಜೀವ ಪಾತ್ರವನ್ನು ಮಾಡ್ತಿರುವಂಥ ಇವರು ತುಂಬಾ ಅದ್ಭುತವಾದಂಥ ಪಾತ್ರವನ್ನು ಮಾಡ್ತಿದ್ದಾರೆ. ಮತ್ತು ಹೀರೋಯಿನ್ನ ಗಂಡನ ಪಾತ್ರದಲ್ಲಿ ಇಲ್ಲಿ ಮಾಡ್ತಿರ್ತಾರೆ. ಅದಷ್ಟೇ ಅಲ್ಲದೆ ಸೀರಿಯಲಲ್ಲಿ ಈಗ ದೊಡ್ಡ ಶ್ರೀಮಂತನ ಮಗ ಎಂಬುದು ಕೂಡ ಈಗ ಗೊತ್ತಾಗಿದೆ. ಇನ್ನು ಈ ತಿರುವು ಪಡೆದುಕೊಳ್ತಿರೋ ಸಂದರ್ಭದಲ್ಲಿ ಈಗ ಮತ್ತೊಂದು ಶಾಕಿಂಗ್ ಮಾಹಿತಿ ಒಂದು ಬಂದಿದೆ. ಈಗ ಜೀವ ಅವರು ಇನ್ನು ಸಿನಿಮಾ ರಂಗದಿಂದ ಅಂದರೆ ಈಗ ಈ ಸೀರಿಯಲ್ ಹೊರ ಬಂದಿದ್ದಾರೆ ಅಂತ ಹೇಳಲಾಗ್ತದೆ. ಹೌದು, ಇರೋ ಜಾಗಕ್ಕೆ ಬೇರೊಬ್ಬ ನಾಯಕ ನಟ ಬಂದಿದ್ದಾರೆ ಅಂತ ಕೆಲವರು ಹೇಳಿದ್ರೆ, ಇಲ್ಲ ಈ ಸೀರಿಯಲ್ ಮುಕ್ತಾಯನ ಮಾಡಿದ್ದಾರೆ ಅಂತ ಇನ್ನೂ ಕೆಲವರು ಹೇಳ್ತಿದ್ದಾರೆ. ಸದ್ಯಕ್ಕೆ ಮುಕ್ತಾಯ ಅಂತ ಏನೋ ಕಂಡಿಲ್ಲ ಈ ಸೀರಿಯಲ್ನಲ್ಲಿ. ಜೀವ ಅವರೇ ಸದ್ಯಕ್ಕೆ ಸೀರಿಯಲ್ ಹೊರ ಬಿದ್ದಿದ್ದಾರೆ. ಇವ್ರ ಜಾಗಕ್ಕೆ ಬೇರೆ ಪಾತ್ರದಲ್ಲಿ ಬರ್ತಿದ್ದಾರಂತೆ. ಇನ್ನು ಯಾಕೆ ಏನಂತ ನೋಡ್ತಾ ಬಂದರೆ, ಬೆಳ್ಳಿ ತೆರೆಯಲ್ಲಿ ಒಳ್ಳೆ ಸಿನಿಮಾದಲ್ಲಿ ದೊಡ್ಡ ಅವಕಾಶ ಸಿಕ್ಕಿದೆ ಅಂತೆ. ಮತ್ತು ಇವರು ಹಾಕಿದಂಥ ಅಗ್ರಿಮೆಂಟ್ ಪೀರಿಯಡ್ ಕೂಡ ಈಗ ಮುಕ್ತಾಯ ಆಗಿದೆ ಅಂತ ಹೇಳಲಾಗುತ್ತೆ. ಇದೇ ಕಾರಣಕ್ಕಾಗಿ ಬೆಳ್ಳಿ ತೆರೆಯಲ್ಲಿ ಒಳ್ಳೆ ಅವಕಾಶ ಸಿಕ್ಕಿದೆ. ಈಗ ನಾನು ಬೆಳ್ಳಿ ತೆರೆ ಮಿಂಚಬೇಕು ಅನ್ನೋ ಆಸೆನೂ ಕೂಡ ಇತ್ತು ಅಂತ ಹೇಳಲಾಗುತ್ತೆ. ಇದೇ ಕಾರಣಕ್ಕಾಗಿ ಅವರು ಕೂಡ ಈಗ ಸೀರಿಯಲಿಂದ ಹೊರ ಬಿದ್ದಿದ್ದಾರೆ.